ಹಿಡಿಬೇಕು, ನಿಮ್ಗೆ ಗೊತ್ತಾಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಏನು ಮೊಟ್ಟ ಮೊದಲ ಬಾರಿಗೆ ತುಮಕೂರು ಜಿಲ್ಲೆಯಲ್ಲಿ ಬೃಹತ್ ಸಮಾವೇಶ, ಸರ್ಕಾರ ಇನ್ನ ಗೆಲ್ಲುವ ಮುನ್ನ ರಾಜ್ಯದ ಮಡಿವಾಳ ಸಮಾಜ ಲಕ್ಷಾಂತರ ಜನಗಳನ್ನು ಸೇರಿಸಿ ಒಂದು ದೊಡ್ಡ ಸಮಾವೇಶ ಮಾಡಿ ಮಡಿವಾಳರ ಮಡಿ ಸೂಚನೆಯನ್ನು ತೋರಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಏನು ಶೋಷಿತ ಸಮಾಜ ಆಗಿರೋದ್ರಿಂದ ಸಮಾಜ ತುಳಿತಕ್ಕೊಳಗಾಗಿದೆ. ಅದರಿಂದ ನಮ್ಮ ಸಮಾಜದ ಹಿರಿಯ ಮುಖಂಡರು, ಸಮಾಜ ಸೇವಕರು, ಸಮಾಜದ ದಾನಿಗಳು ಆದಂಥ ಸನ್ಮಾನ್ಯ ಶ್ರೀ K.V. ಅಮರನಾಥ್ ಅವ್ರಿಗೆ ಈ ಬಾರಿ ನಾವು ನಾಮನಿರ್ದೇಶನ ಮಾಡಬೇಕು ವಿಧಾನ ಪರಿಷತ್ಗೆ ಅಂತ ಹೇಳಿ ರಾಜ್ಯ ಮಡಿವಾಳರ ಸಂಘದ ಪರವಾಗಿ, ರಾಜ್ಯ ಮಡಿವಾಳರ ಪರವಾಗಿ ಈ ಬಾರಿ ಕೇಳ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ.
ತುಮಕೂರು ಜಿಲ್ಲಾ ಮಡಿವಾಳ ಪರವಾಗಿ ಏನು ನಾಮನಿರ್ದೇಶನ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಹೊರಟಿದೆಯೋ ಈ ಒಂದು ನಿಟ್ಟಿನಲ್ಲಿ ತುಮಕೂರು ಜಿಲ್ಲಾ ಮಡಿವಾಳ ಸಂಘದವರು ನಾವು ಜನಾಂಗದ ಒಂದು ಸಮಾವೇಶವನ್ನು ಮಾಡೋದ್ರ ಮುಖಾಂತರ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರ ತರಲಿಕ್ಕೆ ನಾವು ಬಹಳಷ್ಟು ಪ್ರಯತ್ನ ಮಾಡಿದೀವಿ.
ತುಮಕೂರು ಜಿಲ್ಲಾ ಮಡಿವಾಳರ ಸಂಘದ ಪರವಾಗಿ.
ಆ ನಿಟ್ಟಿನಲ್ಲಿ ಇವತ್ತು ಈ ಘನ ಸರ್ಕಾರ ಏನಿದೆಯೋ ನಮ್ಮ ಮಡಿವಾಳ ಸಮಾಜವನ್ನು ಗುರುತಿಸಿ ನಮ್ಮ K.V. ಅಮರನಾಥ್ ಸಾಹೇಬ್ರನ್ನ ಒಂದು ನಾಮನಿರ್ದೇಶನ ಮಾಡೋದ್ರ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಜಿಲ್ಲಾ ಅಧ್ಯಕ್ಷರು
ರಾಜ್ಯಾದ್ಯಂತ ಹೆಸರು ಮಾಡೋರು.
ಕರ್ನಾಟಕ ರಾಜ್ಯ.
ರಾಜ್ಯ.
ರಾಜ್ಯದಾದ್ಯಂತ K.V. ಅಮರನಾಥ್ ಅವರು ಇಡೀ ನಮ್ಮ ಸಮಾಜಕ್ಕೆ ಸಾಕಷ್ಟು ಸೇವೆ ಮಾಡ್ಕೊಂಬಂದಿದ್ದಾರೆ. ಇಡೀ ಎಲ್ಲ ಜಿಲ್ಲೆ, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳು ಅವ್ರ ಪರವಾಗಿದ್ದೀವಿ. ಈ ಸಲ ನಮಗೆ ಅವಕಾಶ ಕೊಟ್ಟು MLC ಮಾಡೋದಕ್ಕೆ ಮಡಿವಾಳ ಸಮಾಜಕ್ಕೆ ಇದುವರೆಗೂ ಯಾವುದೂ ನಮ್ಮ ಸ್ಥಾನಮಾನ ಸಿಕ್ಕಿಲ್ಲ. K.V. ಅಮರನಾಥ್ ಅವರು ನಮ್ಮ ಸಮಾಜದ ಕಣ್ಮಣಿ. ಅವ್ರಿಗೆ ಕೊಟ್ಟರೆ ನಮ್ಮ ಸಮಾಜಕ್ಕೆ ಸಾಕಷ್ಟು ಸೇವೆಗಳು ಮಾಡ್ತಾರೆ ಅಂತ ನಮ್ಮ ತುಮಕೂರು ಜಿಲ್ಲಾ ಮಡಿವಾಳ ಸಂಘದಿಂದ ನಾವು ವಿನಂತಿಸ್ಕೊಂತ ಇದ್ದೀವಿ.
ಯಾರ್ಯಾರಿಗೆ ಮನವಿ ಕೊಟ್ಟಿದ್ರು ಸರ್? ಉಪಮುಖ್ಯಮಂತ್ರಿಗಳವ್ರೆ, ಮುಖ್ಯಮಂತ್ರಿಗಳವ್ರೆ, ಅದನ್ನ ಹೇಳಿ, ಯಾರಿಗೆ ಕೊಟ್ಟಿದ್ದೀರಾ?
ಉಪಮುಖ್ಯಮಂತ್ರಿ ಈಗ ಉಪಮುಖ್ಯಮಂತ್ರಿಗಳು ಕೊಡಕ್ಕೆ ಬಂದಿದ್ದೀವಿ, ಇನ್ನು ಈಗ ಕೊಡ್ತೀವಿ. ಉಪ ಮುಖ್ಯಮಂತ್ರಿಗಳು ತಾವು ಮಾತಾಡಿದ್ದೀವಿ, ಈಗ ಕೊಡಬೇಕಾಗಿದೆ. ಅವ್ರು 12 ಗಂಟೆಗೆ.